ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಹರಿಹರದಿಂದ ಹಿಡಿದು ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡ್ತಿದ್ದಾರೆ. ಈಗಾಗಲೇ ಪಾದಯಾತ್ರೆ ಮಾಡುವಂಥ ನಮ್ಮ ಭಾಸ್ಕರ್ ರಾವ್ ಅಂತೇಳಿ ಅವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಿದ್ದಾರೆ. ಇಪ್ಪತ್ತೊಂದನೇ ತಾರೀಕಿಗೆ ನಾವು ಗೌರವ ರಾಜಭವನ್ ಗೌರವನಲ್ಲಿ ಅವ್ರಿಗೆ ಮನವಿ ಪತ್ರ ಕೊಡ್ತೀವಿ. ಯಾಕಂದ್ರೆ ರಾಜ್ಯಾದ್ಯಂತಲ್ಲಿ ಒಳ ಮೀಸಲಾತಿ ಸಲುವಾಗಿ ಎಷ್ಟೋ ವಿರೋಧಗಳು ಬರ್ತಿದ್ದಾವೆ. ನಮ್ಗೆ ಮೂವತ್ತು ವರ್ಷಗಳಿಂದನೇ ನಾವು ಹೋರಾಟ ಮಾಡ್ಕೊಂತ ಬರ್ತಾ ಇದೀವಿ. ನಾನು ಸುಮಾರು ಈಗ ನನ್ನ ತಿಳಿದ ಮಟ್ಟಿಗೆ ನಾನು ಹದಿನೈದು ವರ್ಷಗಳಿಂದನೇ ನಮಗೆ ತಿಳಿದ ಮಟ್ಟಿಗೆ ನಾನು ಹೋರಾಟ ಮಾಡ್ಕೊಂತ ಬರ್ತೀನಿ. ನನ್ನಿಂದ ಇದ್ದಂಥ ಹಿರಿಯರು ಕೂಡ ಹೋರಾಟ ಮಾಡ್ಕೊಂತ ಬರ್ತಿದ್ದಾರೆ. ಇದಕ್ಕೆಲ್ಲ ಅಡ್ಡ ಆಗದಂಥ ವ್ಯಕ್ತಿಗಳು ಯಾರಂದ್ರೆ ನಮ್ಮ ರಾಜಕಾರಣಿಗಳೇ, ನಮ್ಮ ದಲಿತ ಸಂಘಟನೆಗಳೇ. ಈಗಿರುವಂಥ ಎಚ್ ಕೆ ಮುನಿಯಪ್ಪ ಅವರು ಹಾಗೂ ಆರ್ ಬಿ ತಿಂಗಳಪ್ಪ ಅವರು, ಕಾಂಗ್ರೆಸ್ ಅವರು ಯಾಕೆ ಹಿಂದೇಟ್ ಆಗ್ತದಾರೆ ಗೊತ್ತಿದ್ದಿಲ್ಲ. ಸುಮಾರು ಮೂರು ತಿಂಗಳವರೆಗೆ ಅವಕಾಶ ಕೊಟ್ಟಿದ್ರು ನಮಗೆ. ಮೂರು ತಿಂಗಳ ಒಳಗಡೆ ನಿಮಗೆ ಆ ಮೀಸಲಾತಿಯನ್ನು ನಾವು ದೊರಕಿಸ್ಕೊಡ್ತೇವಪ್ಪ ಅಂತ ಹೇಳಿಕೆ ಕೊಟ್ಟಿದ್ರು. ಈಗಿದ್ದಂಥ ನಾಗಮೋಹನ್ ದಾಸರು ಅವರು ಕೂಡ ಟೈಮಿಗೆ ಕೇಳಿದ್ರು, ಮೂರು ತಿಂಗಳ ಒಳಗಡೆ ಸದಾಶಿವ ಆಯೋಗವನ್ನು ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಮೂರು ತಿಂಗಳ ಕಳೆದರೂ ಕೂಡ ಏನಾದರೂ ನಮಗೆ ಒಳ ಮೀಸಲಾತಿ ಸಿಗ್ತಾ ಇಲ್ಲ. ಯಾಕಂದ್ರೆ ನಾವು ಹೋರಾಟ ಮಾಡ್ಕೊಂತ ಬರ್ತಿದ್ವಿ ಸ್ವಾಮಿ, ನಾವು ಬಡವರು, ನಾವು ಈಗ ಎಜುಕೇಶನ್ ಓದ್ತದ್ವಿ, ಬಿ ಎಡ್ ಆಗಲಿ ಡಿಗ್ರಿ ಆಗಲಿ. ನಂದೇ ಸ P U C second year ಓದಿದ್ದೇನೆ. ನಾನೇ ಕೆಲಸಕ್ಕೆ ಅಡ್ಡಾಡ್ಕೊಂಡು ಭಾಳ ಕಷ್ಟಪಟ್ಟಿದ್ದೀನಿ. ಆದರೂ ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ಲ. ಏನು ಮಾಡ್ತೀನಿ, ನಾನು ಓದಂಥ ಅಣ್ಣ ತಮ್ಮರು ಸಮಾಜದವ್ರು ಕೂಡ ನನ್ನ ಅಕ್ಕ ತಂಗಿಯರು ಅದಾರೆ, ಮುಂದೆ ಸಿಗುವಂತೇಳಿ ನಮಗೆ ಏನಪ್ಪ ಸೌಲಭ್ಯ ಸಿಗಲಿ, ನಮ್ಮ ಅಣ್ಣ ತಮ್ಮರು ನೌಕರಿ ಸಿಗಲಿ, ಅದು ಸಲ ಹೋರಾಟ ಮಾಡ್ತೀವಿ. ನಾವೇನು ಇನ್ನೊಬ್ಬರ ಆಸ್ತಿ ಕೇಳ್ತಾ ಇಲ್ಲ, ನಮ್ಮ ಆಸ್ತಿ ನಮ್ಗೆ ಕೇಳ್ತಾ ಇದೀವಿ ಹೋರಾಟ ಮಾಡ್ಕೊಂತ.
ಕ- ಕ್ರಾಂತಿಕಾರಿ ಪಾದಯಾತ್ರೆ ಅಂತ. ಯಾಕಪ್ಪ ಅಂದ್ರೆ ಮಾದಿಗೆ ಸಮಾಜ ಸುಮಾರು ಮೂವತ್ತೈದು ವರ್ಷದಿಂದ ಮೀಸಲಾತಿಗಾಗಿ ಹೋರಾಟ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಕೆಲವೊಬ್ಬರು ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಒಂದು ಮೂರ್ನಾಲ್ಕು ಜನ ಆಕ್ಸಿಡೆಂಟ್ ಆಗಿ ಅಲ್ಲಿ ಪ್ರಾಣ ಬಿಟ್ಟರು. ಆಮೇಲೆ ಪಾದಯಾತ್ರೆಯಲ್ಲಿ ಈಗ ನೋಡಿರ್ಬೇಕು, ನಿಮಗೆಲ್ಲ ಗೊತ್ತಿದ್ದ ಮಾತು, ಕೆಲವು ಉಸಿರಾಟ ತೊಂದರೆ ಆಗಿ ಆ ಬಿ- ಈ ಉರಿ ಬಿಸಿಲಲ್ಲಿ ಆ ಪಾದಯಾತ್ರೆ ಮಾಡ್ತಾರಂದ್ರೆ ಸರ್ಕಾರಕ್ಕೆ ಸ್ವಲ್ಪನ ಸ್ವಲ್ಪನ ಈ ಮಾದಿಗೆ ಸಮಾಜದ ಒಂದು ಕಳಶನ ಬೇಡ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವುದೇ ಪಕ್ಷ ಇರಲಿ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಮಾದಿಗರಿಗೆ ಸುಳ್ಳು ಹೇಳೋದು, ಮೋಸ ಮಾಡೋದು, ಓಟ್ ತೊಗೊಳೋದು, ಮತ್ತು ಅಧಿಕಾರಕ್ಕೆ ಕುಂದಿರೋದು, ಮತ್ತು ಅಧಿಕಾರ ಮುಗಿತೆ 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 ಮತ್ತು ಅದ ಆಟ. ಯಾಕ್ರಿ ನಾವೇನು ಇನ್ನೊಬ್ರು ಕೊಡಂತ ಕೇಳ್ತಾ ಇಲ್ಲ. ನಮ್ಮ ಸಮಾಜ ಆ ಮೂವತ್ತಾರು ಲಕ್ಷ ಚಿಲ್ಲರೆ ಇದೆ ನಮ್ಮ ಕರ್ನಾಟಕದಲ್ಲಿ. ಆ ಸಮಾಜ ಆ ಸಮಾಜಕ್ಕೆ ಬರ್ತಕ್ಕಂಥ ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟರೆ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಮತ್ತು ನೌಕರದಾರರು ಮತ್ತು ಚುನಾವಣೆ ಪ್ರತಿನಿಧಿಗಳು ಇವೆಲ್ಲ ಅನುಕೂಲ ಆಗ್ತತಿ.
ಎಸ್ ಸಿ ಎಸ್ ಟಿ ಎಲ್ಲ ಮುಖಂಡರು ಕೂಡ ಲೀಡ್ರು, ಮೇನ್ ಮೇನ್ ಲೀಡರ್ಸು ನಮ್ಮ ಈಗ ನಮ್ಮ ಸಮುದಾಯದಿಂದ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದಿಂದ ಗೆದ್ದಂಥ ಎಮ್ ಎಲ್ ಎಗಳು, ಮಿನಿಸ್ಟರ್ಸು ರಾಜ್ಯಾದ್ಯಂತ ಮೊದಲಿಂದಲೂ ಸಂಘರ್ಷ ಸಮಿತಿಗಳನ್ನು ಮಾಡಿಕೊಂಡು ಹೋರಾಟ ಮಾಡ್ಕೊಂಡು ಅವ್ರನ್ನೆಲ್ಲ ಕರೆಸಿ ಸನ್ಮಾನ ಮಾಡಿದರು. ಎಲ್ಲಿ? ಚಿತ್ರದುರ್ಗದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಹೋಮ್ ಮಿನಿಸ್ಟರ್ ಅವರು ಅಲ್ಲೇ ಬಂದಿದ್ದಾರೆ. ನಮ್ಮ ಎಲ್ಲ ಮುಖಂಡರನ್ನು ಅವರು ನಾವು ಪಾಂಪ್ಲೆಟ್ ಹಾಕ್ಸಿ ಅವ್ರುಗಳ ಹೆಸರುಗಳು ಹಾಕ್ಸಿ ಎಲ್ಲ ಈ ರೀತಿ ಮಾಡಿದ್ರು. ಮುಂದೆ ಅದೇ ರೀತಿ ಈಗ ಇಂಥ ಹೋರಾಟ ಮಾಡಿ ಸಾವಿರಾರು ಜನ ಜೀವ ಹೋಗೋದಕ್ಕಿಂತ ಇವಾಗ ಸರ್ಕಾರ ಎಚ್ಚೆತ್ಕೊಂಡು ಅದೇ ಎಲ್ಲ ದಲಿತ ಮುಖಂಡರನ್ನ ಈಗ ಎಲ್ಲರಿಗೂ ಗೊತ್ತಿದ್ದೈತೆ, ಅವ್ರನ್ನ ಕರೆಸಿ ಅವ್ರನ್ನ ಕುಂದರ್ಸಿ ಸಿ ಎಂ ಅವ್ರು ನೇರವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಈ ಒಳ ಮೀಸಲಾತಿ ಇಷ್ಟು ಮೂವತ್ತೈದು ವರ್ಷದಲ್ಲಿ ಎದಕ್ಕೆ ನಡೆಯಬೇಕಾಗಿತ್ತು ಅಂತೇಳಿ ಸಿ ಎಂ ಅವ್ರು ಮಾಡ್ಬೇಕಾದ್ರೆ ಅವ್ರ ಕರ್ತವ್ಯ. ಅವ್ರು ಮಾಡ್ತಾ ಇಲ್ಲ. ಹೋರಾಟ ಮಾಡ್ರಿ, ಬಿಸಿಲಾಗ ಅಡ್ಡಾಡ್ರಿ ಅಂತ ನಮ್ಮನ್ನು ಕೈ ಬಿಟ್ಟಾರಷ್ಟೇ. ಹಂಗಾಗಿ ನಾವು ಸಿದ್ದರಾಮಯ್ಯ ಸರ್ಗೆ ಒತ್ತಾಯ ಮಾಡೋದೇನಂದ್ರೆ, ನಮ್ಮನ್ನೆಲ್ಲ ಮುಖಂಡರನ್ನ ಕರೆಸ್ರಿ. ನಮ್ಮಲ್ಲಿ ಕರ್ನಾಟಕ ಕರ್ನಾಟಕದ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿನ ಹುಟ್ಟಾಕಿದ್ರು. ಯಾಕೆ ಹುಟ್ಟಾಕಿದ್ರು? ನಮ್ಮ ದಲಿತರಿಗೆ ಸಿಗುತ್ತಿರುವಂಥ ಒಂದು ಸೌಲಭ್ಯಗಳನ್ನ ಇನ್ನೊಬ್ಬನ ಕಸ್ಕೋಬಾರ್ದು, ಅದನ್ನ ತಡೆಯಕೊಂತಾರ, ಅದನ್ನ ಹೋರಾಡಬೇಕು ಅದ್ರ ವಿರುದ್ಧ ಅಂತಂದೇಳಿ ನಮ್ಮಂಥ ಸೈನಿಕರನ್ನ ರೆಡಿ ಮಾಡಿ ದಲಿತ ಸಂಘರ್ಷ ಸಮಿತಿ ಕಟ್ಟಿದ್ರು.
ನಿರಂತರ ಹೋರಾಟ ಮಾಡ್ಕೊಂತ ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ತಮ್ಮ ಜೀವನವಿಡೀ ರಕ್ತ ಸುರಿದು ಹೋರಾಟ ಮಾಡಿದೆ. ಇವತ್ತು ಬ ಎಲ್ಲ ಮಾದಿಗರು ಜೀವನದುದ್ದಕ್ಕೂ ಮೂವತ್ತು ವರ್ಷಗಳ ಕಾಲ ತಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಏನಪ್ಪ ಅಂದರೆ ಸದಾಶಿವ ಆಯೋಗ ಜಾರಿ ಆಗಬೇಕು, ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಕ್ಕಳಿಗೆ ಸ ಸಾಮಾಜಿಕವಾಗಿ ಎಲ್ಲ ವ್ಯವಸ್ಥೆಯಲ್ಲಿ ಸರಿಸಮನಾಗಿ ಪಾಲು ಸಿಗಬೇಕು ಒಂದು ಉದ್ದೇಶದಿಂದ ನಾವೆಲ್ಲ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಇವತ್ತೇನು ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ರಾಜಭವನ ಚಲೋ ಇಟ್ಕೊಂಡಿದ್ದಾರೆ. ಹರಿಹರದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತಿದ್ದಾರೆ.